ಎಲ್ರಿಗೂ ನಮಸ್ಕಾರ. ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಒಂದು ವಿಶೇಷವಾದ ಮಾಹಿತಿ. ಸಾಮಾನ್ಯವಾಗಿ ನಾವು ಮಲೆ ಮಹದೇಶ್ವರ ಬೆಟ್ಟ ಸಂಬಂಧಿತ ವಿಡಿಯೋ ವೀಕ್ಷಣೆಗಳನ್ನು ಭಕ್ತಾದಿಗಳಿಗೆ ತೋರ್ಪಡಿಸಿದ್ದಲ್ಲಿ ಸಾಕಷ್ಟು ಜನ ಕಮೆಂಟ್ಗಳನ್ನು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಸರ್, ನಾಗಮಲೆಗೆ ಯಾವಾಗ ಬಿಡ್ತಾರೆ, ನಾಗಮಲೆಗೆ ಬಿಡ್ತಾ ಇದ್ದಾರಾ, ಇದನ್ನೇ ಪ್ರಶ್ನೆ ಮಾಡ್ತಾ ಇರ್ತಾರೆ. ಈ ಸಂಬಂಧಿತ ನಮಗೆ ಸೂಕ್ತ ಮಾಹಿತಿಗಳಿಲ್ಲದೆ ನಾವು ಯಾವುದೇ ತರಹದ ವಿಡಿಯೋಗಳನ್ನು ಪ್ರಸಾರ ಮಾಡಿಲ್ಲ. ಆದ್ದರಿಂದ ದಯವಿಟ್ಟು ಭಕ್ತಾದಿಗಳು, ಪ್ರವಾಸಿಗರು ನಿರೀಕ್ಷಿಸಿ. ಈ ಸಂಬಂಧಿತ ಮಾಹಿತಿಯನ್ನು ಅತಿ ಶೀಘ್ರದಲ್ಲೇ ನೀಡುತ್ತೇನೆ. ಕಳೆದ 2-3 ದಿನಗಳಿಂದ ನಾವು ಪತ್ರಿಕಾ ಮಾಧ್ಯಮಗಳಲ್ಲಿ ಮಾಹಿತಿಗಳನ್ನು ಅಲ್ಪ ಸ್ವಲ್ಪ ಪಡೆದಿರ್ತೀವಿ. ಅದರಲ್ಲಿ ಸಾಕಷ್ಟು ಜನ ಆ ಒಂದು ಪತ್ರಿಕೆಯನ್ನು ಓದಿ ತದನಂತರ ನಾಗಮಲೆ ಬಿಡ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಕಳೆದ ಅಂದರೆ ಶಿವರಾತ್ರಿ ಹಬ್ಬದ ದಿನದಿಂದ ಇಲ್ಲಿಯ ತನಕ ಒಂದು ಆನ್ಲೈನ್ ವ್ಯವಸ್ಥೆ ಮಾಡಿ ಬಿಡಲಾಗತ್ತೆ ಅಂತಕ್ಕಂಥ ಒಂದು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಆದರೆ ಇಲ್ಲಿ ತನಕ ಯಾವುದೇ ತರಹದ ಒಂದು ಭಕ್ತಾದಿಗಳಿಗೆ ಬೇಕಾದಂತಹ ಸೂಕ್ತ ವ್ಯವಸ್ಥೆಗಳು ಸಿಕ್ಕಿಲ್ಲ. ಏನು ಪತ್ರಿಕಾ ಮಾಧ್ಯಮಗಳಲ್ಲಿ ಕಳೆದ 2 ದಿನಗಳ ಹಿಂದೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ 300 ಜನರಂತೆ ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ಬಿಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಕಾದು ನೋಡೋಣ, ಯಾಕೆಂದರೆ ಆಯಿತು, ಹತ್ತತ್ರ 10 ತಿಂಗಳು ಆಗೋಯ್ತು. ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಸಾರ್ ನಾವು ನಾಗಮಲೆ ಪುಣ್ಯಕ್ಷೇತ್ರದಲ್ಲಿ ಹರಕೆಗಳನ್ನು ಮಾಡ್ಕೊಂಡಿದ್ದೀವಿ ಸಾರ್, ಹರಕೆ ಪೂಜಾ ಕಾರ್ಯಕ್ರಮ ಇದೆ, ಮುಡಿ ಸೇವೆ ಇದೆ, ಇನ್ನೂ ಸಾಕಷ್ಟು ಜನ ಅವರ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಆದರೆ ಸೂಕ್ತ ಮಾಹಿತಿಗಳಿಲ್ಲದೆ ನಾವೇನು ಅಂತ ಮಾಹಿತಿ ನೀಡೋಣ ಹೇಳಿ? 10 ತಿಂಗಳಿಂದ ಹೇಳ್ತಾನೆ ಇದ್ದಾರೆ ಆನ್ಲೈನ್ ವ್ಯವಸ್ಥೆ ಮಾಡ್ತೀವಿ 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 ಅಂತಲೇ ಇದ್ದಾರೆ. ಬಟ್ ಇಲ್ಲಿ ತನಕನೂ ಆನ್ಲೈನ್ ವ್ಯವಸ್ಥೆನೂ ಆಗಿಲ್ಲ, ಏನೂ ಆಗಿಲ್ಲ. ನೋಡೋಣ, ಕಾದು ನೋಡೋಣ, ದಯವಿಟ್ಟು ನಿರೀಕ್ಷಿಸಿ. ಏನು ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶವನ್ನು ನೀಡಿದ್ದಲ್ಲಿ ತಕ್ಷಣದಲ್ಲೇ ಮಾಹಿತಿಯನ್ನು ನೀಡ್ತೀನಿ. ಇದರಲ್ಲಿ ನಾವು ನೀವು ಗಮನಿಸಬೇಕಾದಾಗೆ ಏನು ಕರ್ನಾಟಕ ರಾಜ್ಯ ಸರ್ಕಾರ ಸಚಿವರ ಆದೇಶದಂತೆ ಏನು ಈ ಒಂದು ಚಾರಣ ನಿಷೇಧ ಅಂತಕ್ಕಂಥ ಒಂದು ಹೊಸ ನಿಯಮವನ್ನು ತಂದಿರ್ತಾರೆ. ಇದು ಎಲ್ಲೆಲ್ಲಿಗೆ ಅನ್ವಯ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ನೋಡಿದಾಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಪುಣ್ಯಕ್ಷೇತ್ರಕ್ಕೆ ಅನ್ವಯಿಸ್ತದೆ ಅಂತಲೂ ಸಹ ಸೂಕ್ತ ಮಾಹಿತಿ ಇಲ್ಲ. ಯಾಕೆಂದರೆ ಚಾರಣ ನಿಷೇಧ ಅಂತಕ್ಕಂಥದ್ದು ಭಕ್ತಾದಿಗಳಿಗೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನೋಡೋಣ, ಇದು ಯಾವ ಥರ ಯಾವ ರೀತಿ ಅಂತ ಒಂದು ಅರ್ಥ ಆಗ್ತಿಲ್ಲ. ಕೆಲವು ಕಡೆ ಪ್ರವೇಶವನ್ನು ನೀಡಿರ್ತಾರೆ, ಕೆಲವು ಕಡೆ ಎಲ್ಲ ಅವ್ರಿಗೆ ಅವಶ್ಯಕವಾದ ರೀತಿಯಲ್ಲಿ ಏನೋ ಅವ್ರಿಗೊಂದು ವ್ಯವಸ್ಥೆಗಳು ಸಿಕ್ಕಿದೆ. ಸೊ ಇಲ್ಲಿ ನಾವು ವಿಶೇಷವಾಗಿ ನಮ್ಮ ಹಿಂದೂ ಧಾರ್ಮಿಕ ಪುಣ್ಯಕ್ಷೇತ್ರಕ್ಕೆ ನಿಷೇಧವನ್ನು ಒಡ್ಡಿರ್ತಕ್ಕಂಥದ್ದು ಬಹಳ ಬೇಸರದ ವಿಚಾರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನೋಡೋಣ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದರ ಒಂದು ಆಲೋಚನೆ ಮಾಡೋದಾದರೆ ಮುಂದೆ ಇದು ಒಂದು ಒಳ್ಳೆ ತರಹದಲ್ಲಿ ಒಂದು ಭಕ್ತಾದಿಗಳಿಗೆ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲೂ ಮಾಡಿರ್ಬೋದು ಅಂತಕ್ಕಂಥ ಒಂದು ಯೋಚನೆಗಳನ್ನು ನಾವು ಮಾಡಬೇಕಾಗತ್ತೆ. ದಯವಿಟ್ಟು ಕಾದು ನೋಡಿ. ನಿನ್ನೆ ಮೊನ್ನೆ ಏನು ನಾವು ಕರ್ತವ್ಯ ಮಾಡ್ತಕ್ಕಂಥ ಸ್ಥಳಕ್ಕೆ ಒಂದಷ್ಟು ಜನ ಭಕ್ತಾದಿಗಳು ಆಗಮಿಸಿದ್ರು. ಸರ್, ಈ ಥರ ನಾಗಮಲೆ ಬಿಡ್ತಾ ಇದಾರಂತೆಲ್ಲ ಸರ್, ಬಂದಿದ್ದೀವಿ, ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೇಕು, ಏನು ಮಾಡಬೇಕು ಅಂತ ನನ್ನನ್ನು ಪ್ರಶ್ನೆಯನ್ನು ಮಾಡ್ತಾಯಿದ್ರು. ಸೊ ಅವರಿಗೆ ಸಂಬಂಧಿತ ಏನು ಇಲಾಖೆಯವ್ರನ್ನ ನಾನು ಪರಿಚಯಿಸಿದ್ದೀನಿ. ಸೊ ಅವರು ಹೋಗಿ ಕೇಳ್ಕೊಂಡು ಬಂದಿದ್ದಾರೆ. ಸೊ ಅವರ ಮಾಹಿತಿಯಂತೆ 15 ದಿನಗಳಲ್ಲಿ ಒಂದು ಮೀಟಿಂಗ್ ನಡೀತದೆ. ತದನಂತರ ಆ ಒಂದು ಮೀಟಿಂಗ್ನಲ್ಲಿ ಒಂದು ತೀರ್ಮಾನಗಳನ್ನು ಮಾಡಿ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಬಿಡುವ ಸಾಧ್ಯತೆ ಇದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಆದ್ದರಿಂದ ದಯವಿಟ್ಟು ಭಕ್ತಾದಿಗಳು ಕಾದು ನೋಡಿ. ಸೊ ಸಾಕಷ್ಟು ಜನ ಭಕ್ತಾದಿಗಳು ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಬಿಡ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಲೆ ಮಹದೇಶ್ವರ ಬೆಟ್ಟಕ್ಕೂ ಸಹ ಬರ್ತಾ ಇಲ್ಲ. ಇದು ನಾನು ಭಕ್ತಾದಿಗಳಿಂದನೇ ಕೇಳ್ಪಟ್ಟಿದ್ದೀನಿ. ಸೊ ಅವರ ಒಂದು ಏನೋ ಉದ್ದೇಶ, ಅವರ ಒಂದು ಏನು ಹರಕೆ ಪೂಜಾ ಕಾರ್ಯಕ್ರಮಗಳು ಮತ್ತೊಂದು ಮಗದೊಂದು ಇನ್ನಿತರ ಎಲ್ಲ ನಾಗಮಲೆಗೂ ಸಂಬಂಧಿತವಾಗಿರ್ತದೆ. ಸೊ ನಡುಮಲೆಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಒಮ್ಮೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೂ ಸಹ ಭೇಟಿಯನ್ನು ನೀಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಅದರೊಂದಿಗೆ ದಯವಿಟ್ಟು ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ, ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಬಿಟ್ಟಿದ ತಕ್ಷಣವೇ ನಾನು ಕೂಡಲೇ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳ್ತಾ, ಈ ಒಂದು ಮಲೆ ಮಹದೇಶ್ವರರ 77 ಮಲೆಯ ದರ್ಶನದೊಂದಿಗೆ ತಾವಿಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ. ಇಲ್ಲಿ ಮಾದಪ್ಪನ 77 ಮಲೆಗಳು ಸುತ್ತುವರೆದ ಪ್ರದೇಶದಲ್ಲಿ ಏನು ಮಲೆ ಮಹದೇಶ್ವರರು ನಗು ನಗುತ್ತಾ ಕುಳಿತವರೇ. ಸೊ ಕಾದು ನೋಡಿ. ಧನ್ಯವಾದಗಳು. ಉಗೇ ಮಾದಪ್ಪ.